ನಮಸ್ಕಾರ, ನನ್ನ ಹೆಸರು Doctor Ashok Kumar BK, Head of Pain Management Department, KIMS, Bangalore. So ಇದು ಪೇಯ್ನ್ ಮ್ಯಾನೇಜ್ಮೆಂಟ್ ಅನ್ನೋದು ನಮ್ಮ ಈ ಸದರ್ನ್ ಪಾರ್ಟ್ ಆಫ್ ಇಂಡಿಯಾಗೆ ಸ್ವಲ್ಪ ಹೊಸ ಕಾನ್ಸೆಪ್ಟ್ ಇರ್ಬೋದು. ಸೊ ನಾನೊಂದು 10 ವರ್ಷದಿಂದ ಇದು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಮತ್ತು ಕೆಂಪೇಗೌಡ ಮೆಡಿಕಲ್ ಕಾಲೇಜಲ್ಲಿ 2016ರಿಂದ ಈ ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಆಗಿದೆ. ಈ ಸಬ್ಜೆಕ್ಟ್ ಏನಂದರೆ, ಈ ಹಳೆ ನೋವುಗಳು, ಕ್ರೋನಿಕ್ ಪೇಯ್ನ್ ಅಂತ ಹೇಳ್ತೀವಲ್ಲ, ಕಾಮನ್ ಆಗಿ ಎಕ್ಸಾಂಪಲ್ ಈಗ ಮೈಗ್ರೇನ್ ಅಥವಾ ಮಂಡಿ ನೋವು, ಸೊಂಟ, ಲಂಬಾರ್ ಅಥವಾ ಸರ್ವೈಕಲ್ ಡಿಸ್ಕ್ ಪ್ರಾಬ್ಲಮ್ಸು ಮತ್ತು ಬೇರೆ ಇಶ್ಯೂಗಳಿಂದ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ ಮಾಡ್ಯಾಲಿಟೀಸ್ಗಳಿದೆ. ಸೊ ಇದರಲ್ಲಿ ಎಲ್ಲ ರೀಸೆಂಟ್ ಅಡ್ವಾನ್ಸ್ ಎಕ್ವಿಪ್ಮೆಂಟ್ಗಳು ಬಳಸ್ಕೊಂಡು ನಾವು ಆದಷ್ಟು ಅದು ಸರ್ಜಿಕಲ್ ಕ್ಯಾಟಗರಿಯಲ್ಲಿ ಇಲ್ದಿರೋ ಕೇಸ್ಗಳ್ದು ಟ್ರೀಟ್ ಮಾಡೋಕ್ಕೆ ನೋಡ್ತೀವಿ. ಮತ್ತು ಈ ಕ್ರೋನಿಕ್ ಪೇಷಂಟ್ಸ್ಗಳಲ್ಲಿ ಒಂದು ಮುಖ್ಯವಾದ ಪ್ರಾಬ್ಲಮ್ ಏನಂದರೆ, ಅವರು ತುಂಬ ವರ್ಷಗಳಿಂದ ಮಾತ್ರೆಗಳನ್ನು ಕಂಟಿನ್ಯೂಸ್ ಆಗಿ ತೊಗೊತಾ ಇರ್ತಾರೆ. ಸೊ ಅದ್ರ ಪರಿಣಾಮವಾಗಿ ಸೈಡ್ ಎಫೆಕ್ಟ್ಸ್ಗಳು ಆಗ್ತಾ ಇರುತ್ತೆ. ಸೊ ನಾವು ಈ ಮಿನಿಮಲಿ ಇನ್ವೇಸಿವ್ ಪ್ರೊಸೀಜರ್ಸ್ ಮಾಡಿ, ಫಾರ್ ಎಕ್ಸಾಂಪಲ್ ಈ ಹೆಡ್ಏಕ್, ಮೈಗ್ರೇನ್ ಪೇಷಂಟ್ಸ್ಗಳಿಗೆಲ್ಲರಿಗೂ ಆ ಟ್ಯಾಬ್ಲೆಟ್ಸ್ಗಳಿಂದ ಅವ್ರಿಗೆ ದೂರ ಮಾಡ್ತೀವಿ ಅಥವಾ ಸ್ಟಾಪ್ ಮಾಡ್ತೀವಿ ಕಂಪ್ಲೀಟ್ಲಿ ವಿತ್ ಟೈಮ್. ಅದೇ ಥರ ಈ ಟ್ರೈಜೆಮಿನಲ್ ನ್ಯೂರಾಲ್ಜಿಯಾ ಮತ್ತು ಪೋಸ್ಟ್ ಸರ್ಜಿಕಲ್ ಪೇಯ್ನ್ ಮತ್ತು ಪ್ಯಾಲೇಟಿವ್ ಕೇರ್, ಅಂದರೆ ಕ್ಯಾನ್ಸರ್ ಪೇಷಂಟ್ಗಳು ಎಂಡ್ ಸ್ಟೇಜಲ್ಲಿ ಇರ್ತಾರಲ್ಲ, ಆದಷ್ಟು ಅವ್ರದ್ದು ಸಫರಿಂಗ್ಸ್ ಕಡಿಮೆ ಮಾಡಿ ಒಂದು ಡಿಗ್ನಿಫೈಡ್ ಡೆತ್ಗೆ ನಾವು ಆ ಟ್ರೀಟ್ಮೆಂಟ್ ಪ್ಲ್ಯಾನ್ ಮಾಡ್ತೀವಿ. ಸೊ ಇದರಲ್ಲಿ ನಾವು ಆದಷ್ಟು ಓಪನ್ ಸರ್ಜಿಕಲ್ ಕ್ಯಾಟಗರಿ ಕೇಸಸ್ಗಳನ್ನ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈಗ ನಮ್ಮ ಸಂಸ್ಥೆಯಲ್ಲಿ KIMS ಹಾಸ್ಪಿಟಲ್ ಮತ್ತು ಮೆಡಿಕಲ್ ಕಾಲೇಜ್ ವತಿಯಿಂದ ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಅವರು ನಮ್ಮ ಡಿಪಾರ್ಟ್ಮೆಂಟ್ಗೆ ಎಲ್ಲ ಅಡ್ವಾನ್ಸ್ ನ್ಯೂ ಮಿಷಿನ್ಸ್ಗಳನ್ನು ಫೆಸಿಲಿಟೇಟ್ ಮಾಡ್ತಾ ಇದ್ದಾರೆ. ಸೊ ಅದು ಬಂದಾಗ ನಮ್ಮದು ಇನ್ನೂ ಪ್ರೊಸೀಜರ್ದು ಹೈಯರ್ ಎಂಡ್ ಪ್ರೊಸೀಜರ್ಸ್ಗಳನ್ನು ಮಾಡ್ಬೋದು. ಆಮೇಲೆ ಆ ಎಲ್ಲ ಎಕ್ವಿಪ್ಮೆಂಟ್ಸ್ಗಳು ಎಲ್ಲ ಇಂಪೋರ್ಟೆಡ್ ಆಗಿರುತ್ತದೆ. ಸೊ ಇದರಿಂದ ನಾವು ಕಾಮನ್ ಕಂಡೀಷನ್ಸಿಂದ ಹಿಡಿದು ಕಾಂಪ್ಲೆಕ್ಸ್ ಕಂಡೀಷನ್ಸ್ಗಳನ್ನು ಟ್ರೀಟ್ ಮಾಡ್ತೀವಿ. ಸೊ ಇದರಲ್ಲಿ ಮೆಜಾರಿಟಿ ಆಫ್ ಎಲ್ಲ ಪ್ರೊಸೀಜರ್ಸ್ಗಳು ಎಲ್ಲ ನಿಮಗೆಲ್ಲ ಇನ್ಶೂರೆನ್ಸಲ್ಲಿ ಕವರ್ ಆಗುತ್ತೆ. ಮತ್ತು ಈವನ್ ಸ್ವಲ್ಪ ಪ್ರೊಸೀಜರ್ಸ್ಗಳು ಗೌರ್ಮೆಂಟ್ ಆಯುಷ್ಮಾನಲ್ಲೂ ನಿಮಗೆ ಸೌಲಭ್ಯ ಇರುತ್ತದೆ. ಸೊ ಇದರಲ್ಲಿ ಪ್ರಮುಖವಾಗಿ ನಮ್ಮದು ಏನು ಈ ಸಬ್ಜೆಕ್ಟ್ ಅಂದರೆ, ಪೇಷಂಟ್ಗಳು ಹಾಸ್ಪಿಟ್ಲಿಗೆ ಬೇರೆ ಸಿಕ್ಕಾಗಿ ಬರೋದಂತಲ್ಲ, ಮುಂದೆ ಅವರು ಕಾಯಿಲೆಗಳನ್ನು ಆದಷ್ಟು ಅವ್ರ ಲೈಫ್ ಸ್ಟೈಲ್ ಮಾಡಿಫಿಕೇಷನಿಂದ, ಸೊ ಅದೇ ಒಂದು ಈಗ ಹೊಸ ಬ್ರ್ಯಾಂಚ್ ಆಗ್ತಾಯಿದೆ, ಲೈಫ್ ಸ್ಟೈಲ್ ಮೆಡಿಸನ್ ಅಂತ. ಸೊ ಅದರಲ್ಲಿ ಏನಂದರೆ, ಪೇಷಂಟ್ಗಳು ಅವ್ರದ್ದು ಊಟದ್ದು, ಅವ್ರದ್ದು ದಿನನಿತ್ಯ ಮಲಗುವ ಪೋಶ್ಚರು, ವರ್ಕಿಂಗ್ ಪೋಶ್ಚರ್, ಅದ್ರ ಮೇಲೆಲ್ಲ ಯಾವ ರೀತಿ ಗಮನ ಕೊಡಬೇಕು, ಕೊಟ್ಟು ಅವರು ಮುಂದೆ ಯಾವುದೇ ಕಾಯಿಲೆಗಳಿಂದ ದೂರ ಇಡಲು ಸಲಹೆಗಳನ್ನು ಕೊಡಲಾಗುತ್ತದೆ. ಸೊ ಇದರ ಒಂದು ಮೇಯ್ನ್ ಅಡ್ವಾಂಟೇಜ್ ಏನಂದರೆ, ಪೇಷಂಟ್ಗಳು ಒಂದು ಅವ್ರ ಕಾಯಿಲೆ ಆದಾಗೆ ಹಾಸ್ಪಿಟ್ಲಿಗೆ ಬರೋದಂತಲ್ಲ, ಕಾಯಿಲೆ ಬರ್ದಿರಂಗೆ ಅವ್ರದ್ದು ಲೈಫ್ ಸ್ಟೈಲ್ ಹೆಂಗೆ ಮೇಂಟೈನ್ ಮಾಡಬೇಕನ್ನೋದು ಈ ಸಬ್ಜೆಕ್ಟಲ್ಲಿ ಒಂದು ಮೇಯ್ನ್ ಆಸ್ಪೆಕ್ಟ್ ಆಗಿರುತ್ತೆ. ಮತ್ತು ನಾವೆಲ್ಲ ಪ್ರೊಸೀಜರ್ ಕ್ಯಾತ್ ಲ್ಯಾಬ್ ಇಲ್ಲಿ ಒಳ್ಳೆ ಹೈಯರ್ ಎಂಡ್ ವರ್ಕ್ ಸ್ಟೇಷನ್ ಇದೆ ಮತ್ತು ಹೈ ರೆಸಲ್ಯೂಷನ್ ಅಲ್ಟ್ರಾಸೌಂಡ್ ಮೆಷಿನ್ಸ್ಗಳಿದೆ. ನಾವು ಅವೆರಡನ್ನು ಬಳಸ್ಕೊಂಡೇ ನಾವು ಎಲ್ಲ ಪ್ರೊಸೀಜರ್ ಮಾಡೋದು. ಇಲ್ಲಿ ಎಲ್ಲ ಕಾಸ್ಟ್ ಆಚೆ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಇರುತ್ತೆ. ಸೊ ಈಗ ನಮ್ಮ ಕಿಮ್ಸಲ್ಲಿ ಎಲ್ಲ ಅಡ್ವಾನ್ಸ್ ಎಕ್ವಿಪ್ಮೆಂಟ್ಸ್ ಮತ್ತು ಎಲ್ಲ ಅಡ್ವಾನ್ಸ್ ಕ್ಯಾತ್ ಲ್ಯಾಬ್ ಎಲ್ಲ ಇರೋದ್ರಿಂದ ಸೊ ಎಲ್ಲ ಪೇಷಂಟ್ಗಳು ನಮ್ಮ ಕಿಮ್ಸ್ ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟನ್ನು ಪಡೆಯಬಹುದು.